ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ಹನ್ನೊಂದರಂದು ಭಾರತದ ಸುಪ್ರೀಂ ಕೋರ್ಟ್ ನೀಡಿದ ಆದೇಶ ದೇಶಾದ್ಯಂತ ಸಾರ್ವಜನಿಕರ ಸುರಕ್ಷತೆ ಮತ್ತು ಪ್ರಾಣಿ ಹಿತಾಸಕ್ತಿ ನಡುವಿನ ಚರ್ಚೆಯನ್ನ ಎಬ್ಬಿಸಿತ್ತು. ದೆಹಲಿ ರಾಷ್ಟ್ರೀಯ ರಾಜಧಾನಿ ಪ್ರದೇಶದ ಭಾಗವಾದ ಗಾಜಿಯಾಬಾದ್ನಲ್ಲಿ ಜೂನ್ ಮೂವತ್ತರಂದು ಚಾವಿ ಶರ್ಮಾ ಎಂಬ ಆರು ವರ್ಷದ ಬಾಲಕಿಯ ಮೇಲೆ ರೇಬಿಸ್ ಸೋಂಕಿತ ಬೀದಿ ನಾಯಿಯೊಂದು ಆಕ್ರಮಣ ಮಾಡಿ ಗಂಭೀರವಾಗಿ ಗಾಯಗೊಳಿಸಿತ್ತು. ಸ್ಥಳೀಯ ಆಸ್ಪತ್ರೆಯಲ್ಲಿ ತಕ್ಷಣವೇ ಚಿಕಿತ್ಸೆ ಕೊಟ್ಟು ರೇಬಿಸ್ ಲಸಿಕೆ ನೀಡಿದಾಗ್ಯೂ ಚಿಕಿತ್ಸೆ ಫಲಕಾರಿಯಾಗದೆ ಲಸಿಕೆಯ ನಾಲ್ಕನೇ ಮತ್ತು ಕೊನೆಯ ಡೋಸ್ಗಿಂತ ಕೆಲವೇ ದಿನಗಳ ಮುನ್ನ ಅಂದ್ರೆ ಜುಲೈ ಇಪ್ಪತ್ತೈದರಂದು ಬಾಲಕಿ ಮೃತಪಟ್ಟಳು. ಈ ಕುರಿತು ಪತ್ರಿಕೆಗಳಲ್ಲಿ ಪ್ರಕಟವಾದ ಸುದ್ದಿಯನ್ನ ಪರಿಗಣಿಸಿ ನ್ಯಾಯಮೂರ್ತಿಗಳಾದ ಜೆಬಿ ಪರ್ದಿವಾಲಾ ಮತ್ತು ಆರ್ ಮಹಾದೇವನ್ ನೇತೃತ್ವದ ಪೀಠ ಸ್ವಯಂ ಪ್ರೇರಿತವಾಗಿ ಪ್ರಕರಣವನ್ನ ಕೈಗೆತ್ತಿಕೊಂಡು ದೆಹಲಿ, ಗುರುಗ್ರಾಮ, ನೋಯ್ಡಾ, ಘಾಜಿಯಾಬಾದ್ನಲ್ಲಿ ಬೀಡು ಬಿಟ್ಟಿರುವ ಎಲ್ಲಾ ಬೀದಿ ನಾಯಿಗಳನ್ನ ಎಂಟು ವಾರಗಳ ಒಳಗಾಗಿ ಸಾರ್ವಜನಿಕ ಸ್ಥಳಗಳಿಂದ ಪ್ರತ್ಯೇಕ ಆಶ್ರಯ ತಾಣಗಳಿಗೆ ಸ್ಥಳಾಂತರಿಸಬೇಕೆಂದು ಆದೇಶ ನೀಡಿತು. ಸಮಾಜವು ಭಯವಿಲ್ಲದೆ ಬದುಕಬೇಕು. ಶಿಶುಗಳು ಮತ್ತು ಮಕ್ಕಳು ರೇಬಿಸ್ಗೆ ಬಲಿಯಾಗಬಾರದು. ಹಾಗಾಗಿ ಯಾವುದೇ ಬಡಾವಣೆಗಳಲ್ಲಿ ಬೀದಿ ನಾಯಿಗಳು ಇರಬಾರದು ಅಂತ ನ್ಯಾಯಾಲಯ ಆದೇಶಿಸಿತು. ಅಷ್ಟೇ ಅಲ್ಲದೆ ಈ ಆದೇಶದ ಅನುಷ್ಠಾನಕ್ಕೆ ಯಾರಾದರೂ ಅಡ್ಡಿಪಡಿಸಿದ್ರೆ ನ್ಯಾಯಾಲಯ ನಿಂದನೆಯನ್ನ ಎದುರಿಸಬೇಕಾಗತ್ತೆ ಅಂತ ಎಚ್ಚರಿಸಿತು. ಈ ತೀರ್ಪಿಗೆ ಕೆಲ ದಿನಗಳಿಂದ ಪರ ವಿರೋಧದ ಪ್ರತಿಕ್ರಿಯೆಗಳು ವ್ಯಕ್ತವಾಗ್ತಾನೆ ಇತ್ತು. ಅತ್ತ ಪ್ರಾಣಿ ಪ್ರಿಯರು, ಪ್ರಾಣಿ ದಯಾ ಸಂಘಗಳ ಹೋರಾಟಗಾರರು ಈ ತೀರ್ಪು ಬೀದಿ ನಾಯಿಗಳ ಹಿಂಸೆಗೆ ಕಾರಣವಾಗತ್ತೆ ಅಂತ ದೂರಿದ್ರು. ಇತ್ತ ನಾಯಿಗಳ ದಾಳಿಯಿಂದ ಬಾಧಿತ ಕುಟುಂಬದವರು ಹಾಗೂ ವಿವಿಧ ಬಡಾವಣೆಗಳ ನಿವಾಸಿ ಸಂಘದವರು ಇದೊಂದು ಅತ್ಯವಶ್ಯಕ ಕ್ರಮ ಅಂತ ಅಭಿಪ್ರಾಯಪಟ್ರು. ಬೀದಿ ನಾಯಿಗಳ ತೆರವಿಗೆ ಆದೇಶ ನೀಡಿದ್ದ ಸುಪ್ರೀಂ ಇದೀಗ ತನ್ನ ಆದೇಶವನ್ನ ಸಡಿಲಿಸಿದ್ದು, ಸಂತಾನಹರಣ ಚಿಕಿತ್ಸೆ ಮಾಡಿಸಿ ಹೊರಗೆ ಬಿಡಬಹುದು ಅಂತ ಹೇಳಿದೆ.
ದೆಹಲಿ ಎನ್ಸಿಆರ್ನ ಸುತ್ತಮುತ್ತಲಿನ ಬೀದಿ ನಾಯಿಗಳನ್ನ ಹಿಡಿದು ಆಶ್ರಯ ತಾಣಗಳಿಗೆ ಸ್ಥಳಾಂತರಿಸುವಂತೆ ಅಧಿಕಾರಿಗಳಿಗೆ ಸುಪ್ರೀಂ ಕೋರ್ಟ್ ಕೆಲ ದಿನಗಳ ಹಿಂದೆ ನಿರ್ದೇಶಿಸಿತ್ತು. ಈ ನಿರ್ದೇಶನದ ವಿರುದ್ಧ ಶ್ವಾನ ಪ್ರಿಯರು ಮತ್ತು ಪ್ರಾಣಿ ಸಂಘಟನೆಗಳು ಸಲ್ಲಿಸಿದ್ದ ಮರುಪರಿಶೀಲನಾ ಅರ್ಜಿಯ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ಬೀದಿ ನಾಯಿಗಳಿಗೆ ಲಸಿಕೆ, ಸಂತಾನಹರಣ ಚಿಕಿತ್ಸೆ ಮಾಡಿಸಿ ಬಳಿಕ ಹೊರಗೆ ಬಿಡಬಹುದು ಅಂತ ನಿರ್ದೇಶನ ಕೊಟ್ಟಿದೆ. ನ್ಯಾಯಮೂರ್ತಿಗಳಾದ ವಿಕ್ರಮ್ ನಾಥ್, ಸಂದೀಪ್ ಮೆಹ್ತಾ, ಎನ್ವಿ ಅಂಜಾರಿಯಾ ಇವರನ್ನ ಒಳಗೊಂಡ ಮೂವರು ನ್ಯಾಯಾಧೀಶರ ಪೀಠ ನ್ಯಾಯಾಲಯದ ಹಿಂದಿನ ಆದೇಶವನ್ನ ಪರಿಶೀಲಿಸಿ ಈ ವಿಷಯದ ವ್ಯಾಪ್ತಿಯನ್ನ ವಿಸ್ತರಿಸಿದೆ. ಹೈಕೋರ್ಟ್ಗಳ ಮುಂದೆ ಬಾಕಿ ಇರುವ ಎಲ್ಲ ರೀತಿಯ ವಿಷಯಗಳನ್ನ ಅಂತಿಮ ರಾಷ್ಟ್ರೀಯ ನೀತಿಗಾಗಿ ಉನ್ನತ ನ್ಯಾಯಾಲಯಕ್ಕೆ ವರ್ಗಾಯಿಸಲು ಆದೇಶಿಸಿದೆ. ಪುರಸಭೆ ಅಧಿಕಾರಿಗಳು ಪ್ಯಾರಾ ಹನ್ನೆರಡು, ಹನ್ನೆರಡು ಪಾಯಿಂಟ್ ಒಂದು, ಹನ್ನೆರಡು ಪಾಯಿಂಟ್ ಎರಡನ್ನ ಪಾಲಿಸಬೇಕು. ಬೀದಿ ನಾಯಿಗಳನ್ನ ಬಿಡೋದನ್ನ ನಿಷೇಧಿಸುವುದನ್ನ ತಡೆ ಹಿಡಿಯಲಾಗತ್ತೆ. ಅವುಗಳಿಗೆ ಜಂತುಹುಳು ನಿವಾರಕ, ಸಂತಾನಹರಣ ಲಸಿಕೆ ಇತ್ಯಾದಿಗಳನ್ನ ನೀಡಲಾಗುತ್ತೆ. ಬಳಿಕ ಮತ್ತದೇ ಪ್ರದೇಶಕ್ಕೆ ಹಿಂತಿರುಗಿಸಲಾಗತ್ತೆ. ಆಕ್ರಮಣಕಾರಿ ನಡವಳಿಕೆ ಅಥವಾ ರೇಬಿಸ್ ಇರುವ ನಾಯಿಗಳಿಗೆ ಲಸಿಕೆ ನೀಡಲಾಗುತ್ತೆ. ಅಂತಹ ರೋಗಪೀಡಿತ ನಾಯಿಗಳನ್ನ ಬೀದಿಗಳಲ್ಲಿ ಬಿಡದೆ ಆಶ್ರಯ ತಾಣಗಳಿಗೆ ರವಾನಿಸಬೇಕು ಅಂತ ನ್ಯಾಯಮೂರ್ತಿ ವಿಕ್ರಮ್ನಾಥ್ ಹೇಳಿದ್ದಾರೆ. ಇನ್ನು ಇದೇ ವೇಳೆ ಬೀದಿ ನಾಯಿಗಳಿಗೆ ಸಾರ್ವಜನಿಕವಾಗಿ ಆಹಾರ ನೀಡುವುದನ್ನ ಯಾವುದೇ ಪರಿಸ್ಥಿತಿಯಲ್ಲಿ ಅನುಮತಿಸಲಾಗುವುದಿಲ್ಲ ಅಂತ ನ್ಯಾಯಾಲಯ ಹೇಳಿದ್ದು, ಪುರಸಭೆಯ ವಾರ್ಡ್ಗಳಲ್ಲಿ ಮೀಸಲಾದ ಆಹಾರ ಪ್ರದೇಶವನ್ನ ರಚಿಸಲು ನಾಗರಿಕ ಸಂಸ್ಥೆಗಳಿಗೆ ಆದೇಶಿಸಿದೆ. ಆದೇಶವನ್ನ ಉಲ್ಲಂಘಿಸುವವರು ಕಾನೂನು ಕ್ರಮವನ್ನ ಎದುರಿಸಬೇಕಾಗುತ್ತೆ. ಇದೇ ರೀತಿಯ ಎಲ್ಲಾ ವಿಷಯಗಳನ್ನ ಅಂತಿಮ ರಾಷ್ಟ್ರೀಯ ನೀತಿಗಾಗಿ ಈ ನ್ಯಾಯಾಲಯ ವರ್ಗಾಯಿಸ್ತಾ ಇದೆ. ಕೊನೆಯ ವಿಚಾರಣೆಯ ನಂತರ ಕೆಲವು ಮಾರ್ಪಾಡುಗಳನ್ನ ನ್ಯಾಯಾಲಯ ಸೂಚಿಸಿದೆ. ದೊಡ್ಡ ಸಮಸ್ಯೆಯ ವಿಚಾರಣೆಯಲ್ಲಿ ಭಾಗಿಯಾಗಲು ಬಯಸುವ ನಾಯಿ ಪ್ರಿಯರು ಅಥವಾ ಎನ್ಜಿಒಗಳು ರಿಜಿಸ್ಟ್ರಾರ್ಗೆ ಇಪ್ಪತ್ತೈದು ಸಾವಿರದಿಂದ ಎರಡು ಲಕ್ಷ ರೂಪಾಯಿ ಪಾವತಿಸಬೇಕು ಎಂದು ನ್ಯಾಯಮೂರ್ತಿ ವಿಕ್ರಮ್ನಾಥ್ ಹೇಳಿದ್ದಾರೆ. ಇನ್ನು ಅಂಕಿಅಂಶಗಳ ಆಧಾರದಲ್ಲಿ ಭಾರತದ ಪರಿಸ್ಥಿತಿಯನ್ನ ಅವಲೋಕಿಸ್ತಾ ಹೋಗೋದಾದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದಲ್ಲಿ ಮೂವತ್ತೇಳು ಲಕ್ಷಕ್ಕೂ ಹೆಚ್ಚು ನಾಯಿ ಕಡಿತ ಪ್ರಕರಣ ದಾಖಲಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ಮೊದಲಾರ್ಧದಲ್ಲಿ ಕೇವಲ ದೆಹಲಿಯ ಇಪ್ಪತ್ತಾರು ಸಾವಿರಕ್ಕೂ ಹೆಚ್ಚು ನಾಯಿ ಕಡಿತ ಪ್ರಕರಣಗಳು ಸಂಭವಿಸಿದೆ. ಅಂದ್ರೆ ದಿನಕ್ಕೆ ಸರಾಸರಿ ಎರಡು ಸಾವಿರ ಪ್ರಕರಣಗಳು ಅನ್ನೋದನ್ನ ಮರೆಯೋ ಹಾಗಿಲ್ಲ. ಇದರಲ್ಲಿ ಹೆಚ್ಚು ತೊಂದರೆಗೆ ಒಳಗಾಗಿರೋದು ಮಕ್ಕಳು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹದಿನೈದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಐದು ಲಕ್ಷಕ್ಕೂ ಹೆಚ್ಚು ಮಕ್ಕಳು ನಾಯಿಗಳ ದಾಳಿಗೆ ತುತ್ತಾಗಿದ್ದಾರೆ. ಅಂದ್ರೆ ಪ್ರತಿ ಗಂಟೆಗೆ ಸುಮಾರು ಅರವತ್ತು ಮಕ್ಕಳು ಕಡಿತಕ್ಕೆ ಒಳಗಾಗಿದ್ದಾರೆ. ಮಹಾರಾಷ್ಟ್ರ, ಕರ್ನಾಟಕ, ತಮಿಳುನಾಡು, ಗುಜರಾತ್ ಅತಿ ಹೆಚ್ಚು ಪ್ರಕರಣವುಳ್ಳ ರಾಜ್ಯಗಳಾಗಿವೆ. ಕರ್ನಾಟಕದಲ್ಲಿ ಕಳೆದ ವರ್ಷ ಮೂರು ಪಾಯಿಂಟ್ ಆರು ಲಕ್ಷ ನಾಯಿ ಕಡಿತದ ಪ್ರಕರಣ ದಾಖಲಾಗಿದೆ. ಈ ವರ್ಷದ ಮೊದಲ ಆರು ತಿಂಗಳಿನಲ್ಲಿಯೇ ಎರಡು ಪಾಯಿಂಟ್ ಮೂರು ಒಂದು ಲಕ್ಷ ಪ್ರಕರಣ ದಾಖಲಾಗಿದ್ದು, ಕಳೆದ ವರ್ಷಕ್ಕಿಂತ ಶೇಕಡ ಮೂವತ್ತಾರರಷ್ಟು ಏರಿಕೆಯಾಗಿದೆ. ಇನ್ನು ರೇಬಿಸ್ನಿಂದಾದ ಸಾವಿನ ಅಂಕಿ ಅಂಶದ ವಿಷಯಕ್ಕೆ ಬರುವುದಾದರೆ, ಈ ಸಂಬಂಧ ಸ್ಪಷ್ಟ ಹಾಗೂ ಏಕರೂಪದ ಮಾಹಿತಿ ಲಭ್ಯವಿಲ್ಲದಿದ್ರೂ ಇದಕ್ಕೆ ಮುಖ್ಯ ಕಾರಣ ಇಂಥ ಪ್ರಕರಣಗಳನ್ನ ದಾಖಲಿಸುವಲ್ಲಿ ಹಲವಾರು ಸವಾಲುಗಳಿದೆ. ಲೋಕಸಭೆಯ ಅಧಿವೇಶನದಲ್ಲಿ ಕೇಳಲಾದ ಪ್ರಶ್ನೆಗೆ ಕೇಂದ್ರ ಸರ್ಕಾರ ನೀಡಿದ ಉತ್ತರದಲ್ಲಿದ್ದ ಮಾಹಿತಿಯ ಪ್ರಕಾರ ಭಾರತದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕನಿಷ್ಠ ಐವತ್ನಾಲ್ಕು ರೇಬಿಸ್ ಸಾವು ವರದಿಯಾಗಿದೆ. ಇದೇ ವರ್ಷ ಕರ್ನಾಟಕದಲ್ಲಿ ನಲವತ್ತೆರಡು ಮಂದಿ ರೇಬಿಸ್ನಿಂದ ಮೃತಪಟ್ಟಿದ್ದಾರೆ. ದೇಶದಲ್ಲಿ ಲಭ್ಯವಿರುವ ದಾಖಲೆಗಳ ಪ್ರಕಾರ ರೇಬಿಸ್ ಸಾವುಗಳಲ್ಲಿ ಕರ್ನಾಟಕವೇ ಮುಂದಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಜನವರಿಯಲ್ಲಿ ಭಾರತೀಯ ವೈದ್ಯಕೀಯ ಸಂಶೋಧನಾ ಪರಿಷತ್ತು ಪ್ರಕಟಿಸಿದ ವರದಿಯ ಅನ್ವಯ ನೋಡೋದಾದ್ರೆ ರೇಬಿಸ್ನಿಂದ ಪ್ರತಿ ವರ್ಷ ಅಂದಾಜು ಐದು ಸಾವಿರದ ಏಳ್ನೂರ ಇಪ್ಪತ್ತಾರು ಮಂದಿ ಸಾವಿಗೀಡಾಗ್ತಿದ್ದಾರೆ. ಇನ್ನು ಭಾರತ ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ರೇಬಿಸ್ ಬಾಧಿತ ದೇಶವಾಗಿದ್ದು, ಜಗತ್ತಿನ ಶೇಕಡ ಮೂವತ್ತಾರರಷ್ಟು ರೇಬಿಸ್ ಸಾವುಗಳು ಭಾರತದಲ್ಲಿ ಸಂಭವಿಸುತ್ತೆ. ಹೌದು, ಭಾರತ ದೇಶದಲ್ಲಿ ಹದಿನೆಂಟು ಸಾವಿರದಿಂದ ಇಪ್ಪತ್ತು ಸಾವಿರ ಜನ ರೇಬಿಸ್ಗೆ ಬಲಿಯಾಗ್ತಾ ಇದ್ದಾರೆ. ಇದು ವಿಶ್ವ ಆರೋಗ್ಯ ಸಂಸ್ಥೆ ಅಂದಾಜಿಸಿರುವ ಅಂಕಿಅಂಶ. ಹೌದು, ರೇಬಿಸ್ ಸೈಲೆಂಟ್ ಕಿಲ್ಲರ್. ಒಬ್ಬ ವ್ಯಕ್ತಿ ಅಥವಾ ಪ್ರಾಣಿಯನ್ನ ರೇಬಿಸ್ ಸೋಂಕಿತ ಪ್ರಾಣಿ ಕಚ್ಚಿದಾಗ ಕಚ್ಚಿದ ಪ್ರಾಣಿಯ ಲಾಲಾರಸದಲ್ಲಿರುವ ರೇಬಿಸ್ ವೈರಸ್ ಗಾಯದ ಮೂಲಕ ದೇಹವನ್ನ ಪ್ರವೇಶಿಸಿ ಬಿಡುತ್ತೆ. ಹೀಗೆ ದೇಹ ಸೇರಿದ ವೈರಸ್ ಕೆಲವು ವಾರಗಳಿಂದ ತಿಂಗಳವರೆಗೆ ಕಚ್ಚಿದ ಜಾಗದಲ್ಲಿನ ಸ್ನಾಯುಗಳಲ್ಲಿ ಹಲವಾರು ಬಾರಿ ದ್ವಿಗುಣಗೊಳ್ಳುತ್ತೆ. ನಂತರ ಕಚ್ಚಿದ ಜಾಗದ ಹತ್ತಿರದಲ್ಲಿರುವ ನರಗಳ ತುದಿಗೆ ಅಂಟಿಕೊಂಡು ಬೆನ್ನುಹುರಿಯ ಮೂಲಕ ಮೆದುಳನ್ನು ತಲುಪುತ್ತೆ. ಈ ಪ್ರಕ್ರಿಯೆ ನಿಧಾನವಾಗಿ ನಡೆಯುವುದರಿಂದ ರೋಗ ಲಕ್ಷಣ ಕಾಣಿಸಿಕೊಳ್ಳಲು ದೀರ್ಘ ಸಮಯ ತಗಲುತ್ತೆ. ಕಚ್ಚಿದ ಜಾಗ ಮಿದುಳಿಗೆ ಎಷ್ಟು ಹತ್ತಿರವಿದೆ ಎಂಬುದರ ಆಧಾರದ ಮೇಲೆ ಕೆಲವು ವಾರಗಳಿಂದ ಮೂರು ತಿಂಗಳ ಒಳಗೆ ರೋಗದ ಲಕ್ಷಣಗಳಾದ ಮೆದುಳಿನ ಉರಿಯೂತ, ನೀರು ಕಂಡ್ರೆ ಭಯ, ಗೊಂದಲ, ಆಕ್ರಮಣಕಾರಿ ನಡವಳಿಕೆ, ಹೆಚ್ಚು ಲಾಲಾರಸದ ಉತ್ಪತ್ತಿ, ಪಾರ್ಶ್ವವಾಯು ಮುಂತಾದ ನರರೋಗ ಲಕ್ಷಣಗಳು ಕಾಣಿಸಿಕೊಳ್ಳುತ್ತೆ. ಇನ್ನು ಸೋಂಕಿತ ಪ್ರಾಣಿಗಳಿಂದ ಕಡಿತಕ್ಕೆ ಒಳಗಾದ ತಕ್ಷಣವೇ ಲಸಿಕೆ ಪಡೆದಲ್ಲಿ ಮೆದುಳನ್ನ ವೈರಸ್ ತಲುಪದಂತೆ ತಡೆಯಬಹುದು. ಹಾಗಾಗಿಯೇ ಯಾವುದೇ ಪ್ರಾಣಿ ಕಡಿದ ನಂತರ ತಕ್ಷಣವೇ ವೈದ್ಯರನ್ನ ಕಾಣೋದು ಅತ್ಯವಶ್ಯಕ. ಆದರೆ ಒಮ್ಮೆ ರೋಗ ಲಕ್ಷಣಗಳು ಕಾಣಿಸಿಕೊಂಡವು ಅಂದ್ರೆ ಅಂಥ ಪ್ರಕರಣಗಳಲ್ಲಿ ಸಾವು ಖಚಿತ.